ಪುರುಷತ್ವ ಕಡಿಮೆ ಇರ್ತಕ್ಕಂಥವ್ರು, ಶುಗರ್ ಬಂದು ತುಂಬಾ ಜನಗಳಿಗೆ ನರಗಳ ವೀಕ್ನೆಸ್ ಆಗಿರ್ತದೆ. ಲೈಂಗಿಕ ಸಮಸ್ಯೆಗಳು ಬಹಳಷ್ಟು ಹತೋಟಿಲಿ ಇರೋದಿಲ್ಲ ಅವರಿಗೆ, ಸಮಸ್ಯೆ ಬಹಳಷ್ಟು ಕಾಡ್ತಾ ಇರ್ತದೆ. ತುಂಬಾ ಜನಕ್ಕೆ ಮಕ್ಕಳಾಗೋದಿಲ್ಲ. ಕಾರಣ ಏನಂದ್ರೆ ವೀರ್ಯಕಣ ಕೌಂಟಿಂಗ್ ಕಮ್ಮಿ ಇದೆ ಅಂತಾರೆ. ಅಂತ ಅವರಿಗೆ ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ತಕ್ಕಂಥದ್ದು ಈ ಬೀಜಗಳು. ತುತ್ತೆ ಗಿಡ ಅಂತ ಕರಿತೀವಿ. ತುತ್ತೆ ಗಿಡ ಎಂತಕ್ಕಪ್ಪ ಯೂಸ್ ಆಗುತ್ತಂದ್ರೆ ಬಹಳಷ್ಟು ಕಾಯಿಲೆಗಳಿಗೆ ಯೂಸ್ ಆಗ್ತದೆ. ಇದನ್ನ ಏನಪ್ಪ ಮಾಡಬೇಕು ಅಂತಂದ್ರೆ ನೋಡಿ, ಮುದ್ರೆ ಗಿಡ, ತುತ್ತೆ ಗಿಡ, ಬಲ, ಅತಿಬಲ, ಮಹಾಬಲ, ನಾಗಬಲ, ರಾಜಬಲ ಅಂತೇಳಿ 4ರಿಂದ 5 ತರ ಬಲ ಇದಾವೆ. ಅದರಲ್ಲಿ ಬಂದು ಇದು ಮಹಾಬಲ. ಈ ತುತ್ತೆ ಗಿಡ ಎಂತೆಂತಕ್ಕೆ ಯೂಸ್ ಆಗುತ್ತಪ್ಪ ಅಂತಂದ್ರೆ ನೋಡಿ, ನರಗಳ ವೀಕ್ನೆಸ್ ಇರ್ತಕ್ಕಂಥವ್ರು, ಪುರುಷತ್ವ ಕಡಿಮೆ ಇರ್ತಕ್ಕಂಥವ್ರು, ಏನೋ ಶೀಘ್ರಸ್ಖಲನ ಆಗ್ಬೋದು, ಯಾವುದೇ ಆಗಿರ್ಬೋದು. ಶುಗರ್ ಬಂದು ತುಂಬಾ ಜನಗಳಿಗೆ ನರಗಳ ವೀಕ್ನೆಸ್ ಆಗಿರ್ತದೆ. ಅದರಿಂದ ಮರ್ಮಾಂಗ ಕೆಲಸ ಮಾಡೋದು ಕಡಿಮೆ ಆಗಿರ್ತದೆ. ಲೈಂಗಿಕ ಸಮಸ್ಯೆಗಳು ಬಹಳಷ್ಟು ಹತೋಟಿಲಿ ಇರೋದಿಲ್ಲ ಅವರಿಗೆ, ಸಮಸ್ಯೆ ಬಹಳಷ್ಟು ಕಾಡ್ತಾ ಇರ್ತದೆ. ಯಾಕಂದ್ರೆ 1 ನಿಮಿಷ ಅಥವಾ ಅರ್ಧ ನಿಮಿಷ ಅಥವಾ 2 ನಿಮಿಷ ಒಳಗಡೆ ಅವರಿಗೆ ವೀರ್ಯ ಔಟ್ ಆಯ್ತು ಅನ್ಕೊಳ್ಳಿ, ತೃಪ್ತಿ ಅನ್ನೋದು ಇರೋದಿಲ್ಲ. ಅಂತ ಅವ್ರು ಏನಪ್ಪ ಮಾಡಬೇಕು ಅಂತಂದ್ರೆ ಈ ಗಿಡದ ಬೀಜಗಳನ್ನ ಶೇಖರಣೆ ಮಾಡ್ಕೊಳ್ಳಿ. ನೋಡಿ, ತುತ್ತೆ ಗಿಡದ ಬೀಜ ಇದೆಯಲ್ಲ ನೋಡಿ, ಹಿಂಗ್ ಒದರಿದ್ರೆ ಬೀಜ ಬರ್ತದೆ ನೋಡಿ, ಈ ತರ ಬೀಜ ಇರ್ತದೆ. ಈ ಒಂದು ತುತ್ತೆ ಗಿಡದ ಬೀಜನ ಶೇಖರಣೆ ಮಾಡ್ಕೊಳ್ಳಿ. ಶೇಖರಣೆ ಮಾಡಿಕೊಂಡು 1 kg ಅಥವಾ 2 kg ಅಷ್ಟು ಹಳ್ಳಿಗಳ ಕಡೆ ಬಹಳಷ್ಟು ಯಾರಿಗಾದ್ರೂ ಹೇಳಿಡಿ, ಅವರು ಶೇಖರಣೆ ಮಾಡಿಕೊಡ್ತಾರೆ. ಯಾಕಂದ್ರೆ ನೀವೇ ಹೋಗ್ಬೇಕು ಅಂದ್ರೆ ಕಷ್ಟ ಆಗ್ಬೋದು. ಅಕಸ್ಮಾತ್ ಆಗೋಂಗಿದ್ರೆ ಮಾಡ್ಕೊಳ್ಳಿ. ಈಗ ಸೀಸನ್ ಇಲ್ಲ ಇವಾಗ, ಯಾಕಂತಂದ್ರೆ ಈಗ ಮಳೆ ಬರ್ತಾ ಇದೆ, ಸ್ವಲ್ಪ ಗಿಡಗಳೆಲ್ಲ ಚಿಗುರ್ಕೊಂಡು ಆಮೇಲೆ ಬಿಡ್ತು ಅನ್ಕೊಳ್ಳಿ, ದೊಡ್ಡದು ಒಬ್ಬರು ಆಳ್ಗಿನ ದೊಡ್ಡದಾಗ ಹೋಗ್ತಾ ಇರ್ತದೆ ಗಿಡಗಳು. ಇದನ್ನೇನು ಮಾಡಬೇಕು, ಬೀಜನ ಶೇಖರಣೆ ಮಾಡ್ಕೊಳ್ಳಿ. ಶೇಖರಣೆ ಮಾಡ್ಕೊಂಡು ಎತ್ತಿಟ್ಕೊಂಡು ಚೂರ್ಣ ಮಾಡ್ಕೊಳ್ಳಿ. ಮಿಕ್ಸಿಗೆ ಹಾಕ್ಬಿಟ್ಟು ಚೂರ್ಣ ಮಾಡಿ ನೈಸ್ ನುಣುಪಾಗಿ ಪೌಡ್ರ್ ಮಾಡ್ಕೊಳ್ಳಿ. ಮಾಡಿಕೊಂಡು ಹಾಲು, ನಾಟಿ ಹಸುವಿನ ಹಾಲು ಸಿಕ್ಕಿದ್ರೆ ತುಂಬ ಒಳ್ಳೆಯದು. ಅಕಸ್ಮಾತ್ ಹಾಲು ಸಿಕ್ಕಿಲ್ಲ ಅಂತಂದ್ರೆ ಮಾಮೂಲಿ ಹಸು ಹಾಲನ್ನೇ ತಗೊಳ್ಳಿ. ಪಾಕೆಟ್ ಹಾಲಿಗಿನ್ನ ಹಸು ಹಾಲು ಉತ್ತಮ. ಹಾಲು ತಗೊಂಡು ಒಂದು ಗ್ಲಾಸ್ ಚೆನ್ನಾಗಿ ಕಾಯಿಸ್ಬೇಕು. ಕಾದಿರ್ತಕ್ಕಂಥ ಹಾಲಿಗೆ ಒಂದು ಅರ್ಧ ಚಮಚ ಅಷ್ಟು ಈ ಚೂರ್ಣ ಹಾಕೊಂಡು ಪ್ರತಿನಿತ್ಯ ಸೇವನೆ ಮಾಡ್ತಾ ಬಂದರೆ ಕಂಪಲ್ಸರಿ 100ಕ್ಕೆ 100% ವೀರ್ಯಕಣಗಳ ಉತ್ಪತ್ತಿ ಜಾಸ್ತಿ ಆಗುತ್ತೆ. ತುಂಬ ಜನಕ್ಕೆ ಮಕ್ಕಳಾಗೋದಿಲ್ಲ. ಕಾರಣ ಏನಂದ್ರೆ ವೀರ್ಯಕಣ ಕೌಂಟಿಂಗ್ ಕಮ್ಮಿ ಇದೆ ಅಂತಾರೆ. ಅಂತ ಅವರಿಗೆ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಕ್ಕಂಥದ್ದು ಈ ಬೀಜಗಳು. ತದನಂತರ ಅಕಸ್ಮಾತ್ ನಿಮ್ಗೆ ಸಿಗ್ಲಿಲ್ಲ ಅಂತಂದಾಗ ಇದರ ಪಂಚಾಂಗಗಳನ್ನ ತಗೋಬೋದು. ಬೇರು, ಎಲೆ, ತೊಗಟೆ, ಹೂವು ಇವೆಲ್ಲ ಸೇರಿಸಿ ಶೇಖರಣೆ ಮಾಡ್ಕೊಂಡು ಎಳ್ಕೊಳ್ಳಿ. ಪೂರ್ತಿ ಎಳೆದ್ರೆ ಬೇರು ಸಮೇತ ಬರ್ತದೆ. ಅಗದ್ಬಿಟ್ಟು ನೀಟಾಗಿ ಬೇರು ತೊಳೆದ್ಬಿಟ್ಟು ಸಣ್ಣ ಸಣ್ಣ ಪೀಸ್ಗಳು ಪೂರ್ತಿ ಪಂಚಾಂಗ ಏನು ಈ ಗಿಡ ಪೂರ್ತಿ ಹಂಗೆ ತಗೊಳ್ಳಿ. ತಗೊಂಡು ಸಣ್ಣ ಸಣ್ಣ ಪೀಸ್ಗಳು ಮಾಡಿಬಿಟ್ಟು ನೆರಳಲ್ಲಿ ಒಣಗಿಸ್ಬೇಕು, ಬಿಸಿಲಿಗೆ ಹಾಕ್ಬಾರ್ದು. ನೆರಳಲ್ಲಿ ಒಣಗಿಸ್ಕೊಳ್ಳಿ. ಒಣಗಿಸಿದ ಮೇಲೆ ಹಿಂಗೆ ಇಟ್ಕೊಂಡ್ರೆ ಪುಡಿ ಆಗಬೇಕು. ಆವಾಗ ಎತ್ತಿ ಮಿಕ್ಸಿಗೆ ಯಾವುದಕ್ಕೆ ಮಿಷಿನ್ಗೋ ಯಾವುದಕ್ಕೆ ಹಾಕೊಂಡು ಚೂರ್ಣ ಮಾಡಿ ಪಕ್ಕದಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಇದನ್ನು ಕೂಡ ಅಷ್ಟೇನೆ ಹಾಲಿನ ಜೊತೆಗೆ ಅರ್ಧ ಅರ್ಧ ಚಮಚ ಅಷ್ಟು ಬಳಸ್ತಾ ಬಂದರೆ ಈ ಬೀಜಗಳಲ್ಲಿ ಇರ್ತಕ್ಕಂಥ ಗುಣಗಳೇ ಈ ಒಂದು ಪಂಚಾಂಗಗಳಲ್ಲೂ ಸಿಗುತ್ತೆ. ನಿಮಗೆ ಬೀಜ ಶೇಖರಣೆ ಮಾಡೋಕ್ಕಾಗದೇ ಇದ್ದಾಗ ಬರೀ ಎಲೆ ಸೊಪ್ಪು ಅವೆಲ್ಲ ಕ್ಲಿಯರ್ ಮಾಡ್ಕೊಳ್ಳಿ. ತಗೊಂಡು ಅದನ್ನು ಚೂರ್ಣ ಮಾಡ್ಕೊಂಡು ಪ್ರತಿನಿತ್ಯ ಬಳಸ್ತಾ ಬಂದರೆ 100ಕ್ಕೆ 100% ನಿಮ್ಗೆ ಇರ್ತಕ್ಕಂಥ ಶೀಘ್ರ ಸ್ಖಲನ ಆಗ್ಬೋದು, ನರಗಳ ವೀಕ್ನೆಸ್ ಆಗ್ಬೋದು. ಮಕ್ಕಳಲ್ಲೂ ತುಂಬ ಜನಕ್ಕೆ ಕಾಡ್ತಾ ಇರ್ತದೆ ನರ್ವ್ಸ್ ವೀಕ್ನೆಸ್ ಅಂತೇಳಿ. ಶುಗರ್ ಪೇಷಂಟ್ಗಳಿಗೆ ನರಗಳ ವೀಕ್ನೆಸ್ ಇದೆ ರೀ, ನಿಮ್ಗೆ ರೆಟಿನಾ ಪ್ರಾಬ್ಲಮ್ ಬರ್ತಾ ಇದೆ ಅಂತ ಕೆಲವರು ಹೇಳ್ತಾರೆ. ಅಂತ ಅವರು ವಯಸ್ಸಾಗಿರ್ತಕ್ಕಂಥವ್ರು ಯಾರೇ ಕೂಡ ಬಳಸ್ಕೊಳ್ಳತಕ್ಕಂಥ ಒಂದು ಗಿಡ ಅಂದರೆ ಈ ತುತ್ತೆ ಗಿಡ. ಇದನ್ನು ಚೂರ್ಣ ಮಾಡ್ಕೊಂಡು ಪ್ರತಿನಿತ್ಯ ಬಳಸ್ತಾ ಬನ್ನಿ. ಅಕಸ್ಮಾತ್ ಆಗಲ್ಲ, ನಮ್ಗೆ ಸಿಗೋದಿಲ್ಲ, ನಾವೆಲ್ಲ ಮಾಡೋದಕ್ಕೆ ಟೈಮ್ ಇಲ್ಲ ಅಂತ ತಕ್ಕಂಥವ್ರು ಯಾರಾದ್ರೂ ಇದ್ರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗುತ್ತೆ, ಕಳಿಸ್ಕೊಡ್ತೀವಿ. ಬಳಸಿ ಆ ಒಂದು ಸಮಸ್ಯೆಯಿಂದ ದೂರ ಆಗಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.